Hi hello, welcome to my channel. ಈ ಒಂದು ಕತೆ ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಐ ಲವ್ ಯು. ಇಂದು ನನಗೆ ಆಗುತ್ತಿರುವ ಸಂತೋಷನ ವರ್ಣಿಸೋಕೆ ಆಗ್ತಿಲ್ಲ. ನಾನಿಷ್ಟು ವರ್ಷ ಕಂಡ ಕನಸು ಇಂದು ನನಸಾಗಿದೆ. ನಾನಿಂದು ಅಕ್ಕಿಯಂತೆ ಆಗಸದಲ್ಲಿ ತೇಲುತ್ತಾ ಇದ್ದೀನೇನೋ ಅಂತನಿಸ್ತಾ ಇದೆ. I just can't believe this. ಅರೆ, ಯಾರಿವಳು ಅಂತ ನೀವು ಖಂಡಿತ ಗೊಂದಲದಲ್ಲಿ ಇರಲ್ಲ ಅಂತ ಗೊತ್ತು ನನಗೆ. ಗೊತ್ತಾಗ್ಲಿಲ್ಲ ಅಂದರೆ ಟಿವಿ ನೋಡೋರು ಅಲ್ವೇನೋ ನೀವು, ಅಥವಾ ಮನೆಯಲ್ಲಿ ಟಿವಿ ನ್ಯೂಸ್ ಪೇಪರ್ ನೋಡೋರ ಸಾಲಿಗೆ ನೀವು ಸೇರದೇ ಇರೋರೋ ನಂಗೊತ್ತಿಲ್ಲ. ನಾನು ಅಂಜಿತಾ ಶೆಟ್ಟಿ. ಮಿಸ್ ಇಂಡಿಯಾ 2020 ಅನ್ನೋ ನನ್ನ ಕನಸಿನ ಗರಿಮೆ ಇಂದು ನನ್ನ ಮುಡಿಗೇರಿದೆ. ನನಗಾಗ್ತಿರೋ ಸಂತಸಾನ ಹೇಗೆ ವರ್ಣಿಸಬೇಕೋ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಪಾಸಿಬಲ್ ಆಗುತ್ತೆ, ನಾನೊಬ್ಳು ಮಾಡೆಲ್ ಆಗ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಇದೆಲ್ಲ ಪಾಸಿಬಲ್ ಆಗಿದ್ದು ಅವನಿಂದ. ಹೌದು, ಅವನಿಂದ. ಯಾರವನು ಅಂತ ಮತ್ತೆ ಹೇಳ. Because now I must celebrate my success. ಹೋ, ನನ್ನ ಫ್ರೆಂಡ್ಸ್ ಎಲ್ಲ ಬಂದರು. ಹೇ ಹ್ಯಾರ್, ಕಂಗ್ರಾಟ್ಸ್ ಡಿಯೋ ಅಂತೂ ಅಂದುಕೊಂಡಿದ್ದನ್ನು ಸಾಧಿಸಿಯೇ ಬಿಟ್ಟೆ ಅಲ್ವಾ? ಮತ್ತೆ ಈ ಅಂಜು ಅಂದ್ರೆ ತಮಾಷೆನಾ ಅಲ್ವೇ? ಅಲ್ಲಿ ನಿನ್ನ ಟಾಕ್ ನನ್ನ ಸ್ಪೀಚ್ಲೆಸ್ ಮಾಡ್ತು ಗೊತ್ತಾ? ಸೌಂದರ್ಯ ಕಣ್ಣಿಗೆ ಕಾಣುವುದಲ್ಲ, ಮನದಲ್ಲಿ ಮೂಡುವುದು. ನಿಜವಾದ ಪ್ರೇಮ ಬಾಹ್ಯ ಸೌಂದರ್ಯದಿಂದಲ್ಲ, ಮನದ ಭಾವನೆ. ವಾವಾ, ಎಷ್ಟು ಚೆಂದ ಮಾತಾಡಿದ್ದೆ. ನನಗೆ ಒಂದು ಕ್ಷಣ ಅಲ್ಲಿ ನಿಂತಿರೋದು ನನ್ನ ಫ್ರೆಂಡ್ ಅಂಜು ಅಲ್ವೇ ಅಲ್ಲ ಅನಿಸಿಬಿಟ್ಟಿತ್ತು ಗೊತ್ತಾ? ಪ್ರಿಯಾಳ ಮಾತು ಕೇಳಿ ನನಗೆ ನಗು ತಡೆಯಲಾಗಲಿಲ್ಲ, ನಕ್ಕು ಬಿಟ್ಟೆ. ನನ್ನ ವರ್ತನೆ ಕಂಡು ಪ್ರಿಯಾ ಮತ್ತೆ ನನ್ನ ಉಳಿದ ಗೆಳೆಯರೆಲ್ಲ ಗೊಂದಲದಿಂದ ನನ್ನೇ ಕಾಣುತ್ತಿದ್ದರು. ಪ್ರಿಯಾ, what nonsense ಯಾರ್! ನಾನಲ್ಲಿ ಮಾತಾಡಿದ್ದು ಕೇವಲ ಕಾಂಪಿಟೇಷನ್ಗೋಸ್ಕರ. ಆ ಪುಸ್ತಕದ ಬದನೆಕಾಯಿಗಳನ್ನು ನಿಜವಾದ ಲೈಫ್ನಲ್ಲಿ ಅಳವಡಿಸಿಕೊಂಡ್ರೆ ಅದೋ ಗತಿ. ಅದು ನಾನು ನೆವರ್. ಅಂದರೆ ನೀನು ಹೇಳ್ತಿರೋದು ಮನುಷ್ಯ ಸುಂದರವಾಗಿ ಇರಲೇಬೇಕು ಅಂತನಾ? ಕೇಳಿದ್ದ ಅನ್ವಿತ್ ಕಣ್ಣರಳಿಸಿ. ಪಾಪ ಆ ಈಡಿಯಟ್ ನನ್ನ ಟಾಕ್ನ ನಿಜ ಅನ್ಕೊಂಡ್ಬಿಟ್ಟಿದ್ನೇನೋ. ಹೀಗೆ ನೋಡು, ನನ್ನಂಥ ಮಾಡೆಲ್ ಅಪ್ರತಿಮ ಸುಂದರಿ. ಒಬ್ಬ ಮಾಡೆಲ್ ಇಲ್ಲ ರಾಕ್ ಸ್ಟಾರ್ನ ಇಷ್ಟಪಡ್ತಾಳೆ ಅಲ್ವಾ? ಇಲ್ಲ ಅಂದರೆ ಜನ ಅವಳನ್ನೇ ಹುಚ್ಚಿ ಅಂತಾರೆ. ಹಾಗಾದ್ರೆ ನಿನ್ನ ಗಂಡ ಆಗುವವನು ಸುರಸುಂದರ ಆಗಿರ್ತಾನೆ ಬಿಡು ಎಂದ ಗಗನ್ ಮಾತಲ್ಲೇ ವ್ಯಂಗ್ಯವಿತ್ತು. ಅದು ನನ್ನ ಪಿತ್ತ ನೆತ್ತಿಗೇರುವಂತೆ ಮಾಡಿತ್ತು. ಆದರೆ ಎಂಥವರಿಗೆ ಮಾತಿನಲ್ಲಿ ಹೇಳುವುದಲ್ಲ, ಮಾಡಿ ತೋರಿಸಬೇಕೆಂದುಕೊಂಡೆ. ಅಷ್ಟರಲ್ಲಿ ನನಗೆ ಮನೆಯಿಂದ ಕರೆ ಬಂದಿತ್ತು. ಮೊದಲು ವಿಶ್ ಮಾಡಿದವರು ಬೇಗ ಬರುವಂತೆ ತಿಳಿಸಿದರು. ಸಂಜೆಯ ಫ್ಲೈಟಿಗೆ ಬರುವೆ ಎಂದು ಕರೆ ತುಂಡರಿಸಿ ನನ್ನ ಮನಕದ್ದವನ ಕರೆಗಾಗಿ ಕಾದೆ. ಆದರೆ ಅವನು ರೆಕಾರ್ಡಿಂಗಲ್ಲಿ ಬ್ಯುಸಿ ಅನಿಸುತ್ತೆ, ಕಾಲ್ ಮಾಡಲಿಲ್ಲ.
ಅರೆ, ಯಾರೇ ಅಪ್ರತಿಮ ಸುಂದರಿ ಮಿಸ್ ಇಂಡಿಯಾ ಮನಕದ್ದ ಚೋರ ಅಂದ್ಕೊಂಡ್ರಾ? ಗೊತ್ತಾಗುತ್ತೆ. ಸಂಜೆಯ ಸಮಯಕ್ಕೆ ಫ್ಲೈಟ್ ಏರಿ ನನ್ನೂರು ತಲುಪಿದೆ. ಯಾವ ಊರು ಅಂತ ಕೇಳಿದ್ರಾ? ಮಂಗಳೂರು. ಕಡಲ ಕಿನಾರೆಯ ನನ್ನೂರು ಎಂಥವರ ಮನಸ್ಸನ್ನು ಸೂರೆಗೊಳಿಸುವಷ್ಟು ಚೆಂದ. I am very proud about my place. ಮಂಗಳೂರಿನ ಏರ್ಪೋರ್ಟ್ನಲ್ಲಿ ಮಾಮ್ ಡ್ಯಾಡ್ ನನಗಾಗಿ ಕಾಯ್ತಾ ಇದ್ರು. ಅವರ ಜೊತೆ ಮೀಡಿಯಾದವರು ಕೂಡ. ಅವರನ್ನೆಲ್ಲ ಕಂಡು ನನಗೆ ನನ್ನ ಸೌಂದರ್ಯದ ಬಗ್ಗೆ ಹೆಮ್ಮೆ ಎನಿಸಿತು. ನಾನು ಸುಂದರಿಯಾಗಿರುವುದಕ್ಕೆ ಅಲ್ವಾ ಇವರೆಲ್ಲ ಬಂದಿರೋದು. ಮನೆಗೆ ಬಂದ ನನಗೆ ಭರ್ಜರಿ ಸ್ವಾಗತವೇ ದೊರೆತಿತ್ತು. ಅದೆಲ್ಲ ಕಂಡ ನಾನು ಹಾರುವ ಹಕ್ಕಿಯಾಗಿದ್ದೆ. ಈ ಟೈಮಲ್ಲಿ ನನ್ನ ಜೊತೆ ನನ್ನ ಬೇಬಿ ಇರಬೇಕಿತ್ತು. ಛೇ, ಮದುವೆ ಅನ್ನೋದೊಂದು ಆಗಿ ಹೋಗ್ಲಿ, ಆಮೇಲೆ ನನ್ನ ಹಿಡಿಯೋರೇ ಇಲ್ಲ. ಆ ನನ್ನ ಮುದ್ದು ಚೆಲುವನ್ನ ನನ್ನ ಕೈಮುಷ್ಟಿಯಲ್ಲಿ ಹಿಡ್ಕೋತೀನಿ ಎಂದುಕೊಳ್ಳುತ್ತಲೇ ಮುಂದೆ ಸಾಗಿದ ನನಗೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಕಂಡರು. ಅವರನ್ನೆಲ್ಲ ಕರೆಸಿದ್ದು ನಾನೇ. ಯಾಕಂತ ಕೇಳಿದ್ರಾ? ಇನ್ಯಾಕೆ, ನನ್ನ ಗೆಲುವನ್ನ ಸೆಲೆಬ್ರೇಟ್ ಮಾಡೋಕೆ. ಅವರನ್ನ ನೋಡಿ ನಾನು ಅವರ ಬಳಿ ಧಾವಿಸಿ ಅವರನ್ನ ಉದ್ದೇಶಿಸಿ ವಾಟ್ಸಪ್ ಗೈಸ್ ಎಂದು ತುಂಬಿದ ನಗುವಲ್ಲಿ ನುಡಿದಿದ್ದೆ. ಆದರೆ ಆತನನ್ನು ಕಾಣುತ್ತಲೇ ನನ್ನ ಇಷ್ಟು ಹೊತ್ತಿನ ಸಂತಸ ಮಾಯವಾಗಿತ್ತು. ಇವನ್ಯಾಕೆ ಬಂದ ಅನಿಷ್ಟ ಮುಖದವನು? ನನ್ನ ನೆಮ್ಮದಿಯನ್ನು ಹಾಳು ಮಾಡೋಕೆ ಬಂದಿದ್ದಾನೆ ಅಂತ ಕಾಣುತ್ತೆ, ದರಿದ್ರದವನು. ಹೌದು, ಇದು ಅವನೇನಾ ಅಥವಾ ಬೇರೆಯವರ? ಯಾಕಂದ್ರೆ ಅವನಿಗೆ ನನ್ನ ಮನೆಯ ಹೊಸ್ತಿಲು ತುಳಿಯುವಷ್ಟು ಧೈರ್ಯ ಹೇಗೆ ಬರಬೇಕು ಎಂದುಕೊಂಡು ಅವನ ಬಳಿ ಸಾಗಿದ್ದೆ. ಹೌದು, ಅದು ಅವನೇ. ಛೀ, ಈಗಲೂ ಅದೇ ರೂಪ, ಚೂರು ಬದಲಾಗಿಲ್ಲ. ಇವರನ್ನ ಕಂಡರೆ ನನಗೆ ಶಾಲಾ ದಿನದಿಂದಲೇ ವಾಕರಿಕೆ. ಯಾಕೆ ಅಂತ ಕೇಳಿದ್ರಾ? ಇನ್ಯಾಕೆ, ಅವನ ಬಣ್ಣಕ್ಕೆ. ಆ ಕರಗಿನ ಬಣ್ಣದವನು ನನ್ನಂಥ ಸುಂದರಿಯ ಜೊತೆ ಓಡಾಡಿದರೆ ನನ್ನ ಅಂದಕ್ಕೆ ಅಪಮಾನ, ಅಲ್ಲಲ್ಲ, ನನ್ನ ರೂಪಕ್ಕೆ ದೃಷ್ಟಿಭಟ್ಟು. ಛೀ, ಅದಕ್ಕಾಗಿ ಅವನನ್ನು ಸದಾ ದೂರವಿಟ್ಟುಕೊಂಡೇ ಬರಲು ಪ್ರಯತ್ನಿಸಿದೆ. ಆದರೆ ಈ ನನ್ನ ಫ್ರೆಂಡ್ಸ್ ಇದ್ದಾರಲ್ಲ, ಅವ್ರಿಗೆ ಅವನಂದ್ರೆ ಅದೇನಿಷ್ಟ? I don't know why. ಅದೇನು ಮಾಟ ಮಂತ್ರ ಮಾಡಿದ್ದಾನೋ ಗೊತ್ತಿಲ್ಲ. ಬಟ್ ಯಾವಾಗಲೂ ನಾಯಿಗಳ ಥರ ನನ್ನ ಹಿಂದೆ ಸುತ್ತೋರು ಅವನನ್ನ ನೋಡುತ್ತಿದ್ದಂತೆ ಅವನ ಬಳಿ ಬಾಲ ಅಲ್ಲಾಡಿಸುತ್ತಾ ಓಡಿ ಹೋಗ್ತಾರೆ. Bloody idiots. ಅವರಿಗೋಸ್ಕರನೇ ಈ ಕರಡಿನ ಇಷ್ಟು ವರ್ಷ ಸಹಿಸಿಕೊಂಡಿದ್ದೆ. ಬಟ್ ಈಗ ನನ್ನ ಅಂದಕ್ಕೆ ಮೆರುಗು ನೀಡುವಂತೆ ಈ ಕಿರೀಟ ಬಂದಿದೆ. ಈಗ ಬಿಡ್ತೀನಾ? No chance. ಈ ಕಪಿಮುಖದವನು ಅದು ಯಾವ ಧೈರ್ಯದ ಮೇಲೆ ನನ್ನ ಮನೆಯೊಳಗೆ ಕಾಲಿಟ್ಟ? ಬ್ಲಡಿ ಇಡಿಯಟ್ ಎಂದುಕೊಂಡ ಅಂಜು ಅವನ ಬಳಿ ನಡೆದವಳೇ, how dare you idiot, ನಿನಗೆ ಅದೆಷ್ಟು ಧೈರ್ಯ ಇದ್ರೆ ನನ್ನ ಮನೆಯೊಳಗೇನೆ ಕಾಲಿಡ್ತೀಯಾ? ನಿಂಗೆ ಗೊತ್ತು ತಾನೇ ನನಗೆ ನೀನು ಅಂದರೆ ಇಷ್ಟ ಇಲ್ಲ ಅಂತ? ನಿನ್ನ ನೋಡಿದ್ರೆ ನನಗೆ ವಾಮಿಟ್ ಬಂದ ಹಾಗೆ ಆಗುತ್ತೆ. ಅದಕ್ಕಾಗಿ ನಿನ್ನ ಹತ್ರ ಬರೋಕೆ ಹಿಂಜರಿತೀನಿ ನಾನು. ಅಂಥದ್ರಲ್ಲಿ ನನ್ನ ಮನೆಯೊಳಗೆ ಬಂದಿದ್ಯಲ್ಲ, ಛೀ.
ನಿನಗೆ ಮಾನ ಮರ್ಯಾದೆ ಅನ್ನೋದು ಸ್ವಲ್ಪನೂ ಇಲ್ವಾ? ನನಗೆ ನಿನ್ನ ನೋಡೋಕೆ ಅಸಹ್ಯ ಅನ್ಸುತ್ತೆ. ಈ ಕಪ್ಪು ಮುಖ ಹೊತ್ಕೊಂಡು ಅದು ಹೇಗೆ ಇನ್ನೂ ಬದುಕಿದೆಯೋ ನಾ ಕಾಣೆ. ಇನ್ನೊಂದು ಕ್ಷಣನೂ ನಿನ್ನ ಎದುರು ಇರಬೇಡ, ಇಲ್ಲ ಅಂದ್ರೆ ನಾನು ಸತ್ತೇ ಹೋಗ್ತೀನೇನೋ. ಅಸಹ್ಯ, ಜಸ್ಟ್ ಗೆಟ್ ಔಟ್ ಎಂದು ಚೀರಿದ್ದಳು. ಅಂಜು, ಏನ್ ಮಾತಾಡ್ತಾ ಇದೀಯಾ ಎಂದು ಅವಳ ಗೆಳೆಯರು ಅವಳನ್ನು ತಡೆಯಲು ಮುಂದಾದರು. ಆದರೆ ಅವರ ಮಾತನ್ನ ಅಲ್ಲಿಗೆ ತಡೆದ ಅವನು, it's okay, ನಾನು ಹೋಗ್ತೀನಿ, you guys carry on ಎಂದು ಸನ್ನೆ ಮಾಡಿದವನ ಮೊಗದಲ್ಲಿ ಈಗಲೂ ಅದೇ ಮಾಸದ ನಗುವಿತ್ತು. ಅವನು ಅನಂತ್, ಅನಂತ್ ವರ್ಮ, ತಂದೆ ತಾಯಿಯ ಮುದ್ದು ಕುವರ. ತಂದೆ ಅಂಬರೀಷ್ ಅವರು ಹೋಟೆಲ್ ಬಿಸ್ನೆಸ್ ಅಲ್ಲಿ ತುಂಬ ಯಶಸ್ಸು ಕಂಡಿದ್ದ ಕಾರಣ ಮನೆಯಲ್ಲಿ ಯಾವುದೇ ತೊಂದರೆ ಇರಲಿಲ್ಲ. ಅವನು ಕಾಣಲು ಸುಂದರನೇ, ಆದರೆ ಅಪ್ಪನಿಂದ ಬಳುವಳಿಯಾಗಿ ಕಪ್ಪು ವರ್ಣ ಹೊಂದಿದ್ದವನನ್ನು ಕೃಷ್ಣಸುಂದರ ಎಂದರೆ ಸರಿಯಾಗುವುದೇನೋ. ಚಿಕ್ಕಂದಿನಲ್ಲಿ ಅಂಜು ಓದುತ್ತಿದ್ದ ಶಾಲೆಗೆ ಸೇರಿದವನಿಗೆ ಆಕೆಯ ಸೋ ಕಾಲ್ಡ್ ಆಟಿಟ್ಯೂಡ್ ಬಹಳ ಹಿಡಿಸಿತ್ತು. ಆದ ಕಾರಣವೇ ಆಕೆಯ ಮುಂದೆ ಸ್ನೇಹದ ಹಸ್ತ ಚಾಚಿದ್ದ. ಆದರೆ ಕೃಷ್ಣವರ್ಣದವರನ್ನೆಲ್ಲ ಶತ್ರುವಂತೆ ಕಾಣುವ ಅಂಜು ಅವನ ಸ್ನೇಹವನ್ನು ನಿಂತಲ್ಲಿಯೇ ತಿರಸ್ಕರಿಸಿಬಿಟ್ಟಿದ್ದಳು. ಮೊದಲಿಗೆ ಅವಳ ತಿರಸ್ಕಾರ ಅವನಿಗೆ ಅರ್ಥವಾಗಲಿಲ್ಲವಾದರೂ ಇದಾದ ಮೇಲೆ ಅವಳಿಂದ ದೂರ ಉಳಿಯುವುದನ್ನು ಕಲಿತಿದ್ದ. ಆದರೆ ಓದು, ಆಟ ಎಲ್ಲದರಲ್ಲೂ ಮುಂದಿದ್ದವನ ಮುಂದೆ ಅಂಜುಳ ಗೆಳೆಯರ ಬಳಗ ಸ್ನೇಹದ ಹಸ್ತ ಚಾಚಿ ತಮ್ಮಲ್ಲಿ ಒಬ್ಬನನ್ನಾಗಿಸಿಕೊಂಡಿತ್ತು. ಇದು ಅಂಜುಳಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿತ್ತು. ಹೇಗಾದರೂ ಮಾಡಿ ಅವನನ್ನು ಮೀರಿಸುವಂತೆ ತಾನು ಓದಬೇಕೆಂದು ಪಣ ತೊಟ್ಟಳು. ಆದರೆ ಅವಳಿಗೆ ಒಮ್ಮೆಯೂ ಕೂಡ ಅವನನ್ನು ಹಿಂದಿಕ್ಕಲಾಗದ್ದು ವಿಪರ್ಯಾಸ. ಆ ಕಾರಣಕ್ಕೆ ಅವಳಿಗೆ ಅವನ ಮೇಲಿದ್ದ ದ್ವೇಷ ಹೆಚ್ಚೇ ಆಗಿತ್ತು. ಆದರೆ ಅದನ್ನು ತೋರ್ಪಡಿಸಲಾಗಿರಲಿಲ್ಲ. ಆ ಕೋಪವನ್ನೆಲ್ಲ ಈಗ ಅವನ ಮೇಲೆಯೇ ತೀರಿಸಿಕೊಂಡಿದ್ದಳು. ಆದರೆ ಇದನ್ನು ಮೊದಲೇ ನಿರೀಕ್ಷಿಸಿದ್ದವನು ಮೌನಿಯಾಗಿ ಸರಿದು ಹೋಗಿದ್ದ. ಅಂಜಿತಾ ಹೆಸರೆಷ್ಟು ಚಂದ ಅಲ್ವಾ? ಅಷ್ಟೇ ಚಂದ ಅವಳು ನನ್ನವಳು. ಅಲ್ಲಲ್ಲ, ಎಂದಿಗೂ ನನ್ನವಳಾಗದವಳು. ಇದೇ ಸರಿ. ಅಂದು ನಾ ಮೊದಲು ಸಲ ಅವಳನ್ನು ಕಂಡಾಗ ಆಕೆಯ ಸರಳ ಸೌಂದರ್ಯಕ್ಕೆ ಸೋತು ಹೋಗಿದ್ದೆ. ಆದರೆ ಎಂದು ಅವಳು ನನ್ನ ಸ್ನೇಹವನ್ನು ತಿರಸ್ಕರಿಸಿದಳೋ ನೋವಾಯಿತು ನನಗೆ ಬಹಳವೇ. ಆದರೆ ಯಾಕೆ, ನನ್ನಲ್ಲಿ ಏನು ಕಮ್ಮಿಯಾಗಿದೆ ಎಂಬ ಗೊಂದಲ ನನ್ನಲ್ಲಿ ಮೂಡದೇ ಇರಲಿಲ್ಲ. ಅದನ್ನು ತಿಳಿಯಲು ಮುಂದಾದೆ. ಕಷ್ಟವಾಯಿತು. ಆದರೆ ಅಂದು ಅವಳು ಅವನ ಗೆಳೆಯರ ಬಳಿ ಹೇಳುತ್ತಿದ್ದಳು, ಆ ಕರಡಿಯ ಜೊತೆ ಎಂಥ ಫ್ರೆಂಡ್ಶಿಪ್ ನಿಮ್ಮದು ಎಂದು. ಕೇಳಿದ ನನಗೆ ಆಘಾತವಾಗಿತ್ತು. ಹೌದು, ನಾನು ಕಪ್ಪು ಬಣ್ಣದವನು, ಆದರೆ ಎಂದೂ ಈ ವಿಷಯದ ಬಗ್ಗೆ ನೊಂದವನಲ್ಲ.
ಸಾಕ್ಷಾತ್ ಆ ಪ್ರಭು ನಾರಾಯಣನೇ ಕೃಷ್ಣವರ್ಣಿಯಾಗಿದ್ದ ಎಂದು ಪುರಾಣದಲ್ಲಿ ಓದಿದ್ದ ನನಗೆ ಈ ಬಣ್ಣ ಅಲ್ಲಿಯವರೆಗೆ ಹೆಮ್ಮೆಯ ವಿಚಾರವಾಗಿತ್ತು. ಆದರೆ ನಾ ಮೆಚ್ಚಿದ ಹೆಣ್ಣಿನ ಬಾಯಲ್ಲಿ ಅಂತಹ ಮಾತು ಕೇಳಿದ ನನಗೆ ಆ ಬಣ್ಣದ ಮೇಲೆ ಕೋಪ ಮೂಡಿತ್ತು. ಆದರೆ ಮಾಡುವುದಾದರೂ ಏನನ್ನು? ಇನ್ನು ಚಿಕ್ಕ ವಯಸ್ಸು ನನ್ನದು, ಈಗ ಇದೆಂತಹ ಪ್ರೀತಿ, ಅದರ ಅರ್ಥ ತಿಳಿದಿದ್ದೇ ನಿನ್ನೆ ಮೊನ್ನೆ ಎಂದುಕೊಂಡ ನಾನು ಅವಳನ್ನು ನೆಗ್ಲೆಕ್ಟ್ ಮಾಡತೊಡಗಿದೆ. ಅದಕ್ಕಾಗಿ ಓದುವುದರಲ್ಲಿ ತಲ್ಲೀನನಾದೆ. ಪುಸ್ತಕ ನನ್ನ ಅತ್ಯುತ್ತಮ ಗೆಳೆಯನಾಗಿತ್ತು. ಅದರೊಂದಿಗೆ ನನಗೆ ಸ್ಪೋರ್ಟ್ಸ್ ಎಂದರೆ ಬಲು ಇಷ್ಟ. ಅದರಲ್ಲೂ ತೊಡಗಿಸಿಕೊಂಡೆ. ಎಲ್ಲದರಲ್ಲೂ ನನ್ನದೇ ಪ್ರಥಮ ಸ್ಥಾನ. ಇಷ್ಟು ದಿನ ನನ್ನನ್ನು ಅಂಜುಳಿಗಾಗಿ ತಿರಸ್ಕರಿಸುತ್ತಿದ್ದ ಅವಳ ಗೆಳೆಯರು ತಮ್ಮಲ್ಲಿದ್ದ ಪಾಠದ ಬಗೆಗಿನ ಅನುಮಾನ ಬಗೆಹರಿಸಿಕೊಳ್ಳಲು ನನ್ನ ಬಳಿ ಬರತೊಡಗಿದರು. ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಟೈಮಲ್ಲೂ ಅವರು ನನ್ನೊಂದಿಗೆ ಇರುತ್ತಿದ್ದರು. ಆದ್ದರಿಂದ ಕೆಲವೇ ದಿನಗಳಲ್ಲಿ ಅವರಲ್ಲಿ ನಾನು ಒಬ್ಬನಾಗಿದ್ದೆ. ಆದರೆ ಇದನ್ನು ಅಂಜಿತಾಳಿಗೆ ಸಹಿಸಲಾಗಲಿಲ್ಲ ಎಂದು ಅವಳ ಮುಖಭಾವದಿಂದಲೇ ಅರಿತಿದ್ದೆ. ಆದರೂ ಏನೂ ತಿಳಿಯದವನಂತೆ ಮೌನಿಯಾಗಿದ್ದೆ. ಆದರೆ ಇದಾಗಿ ಕೆಲ ದಿನಗಳಲ್ಲೇ ಅಂಜುಳ ವರ್ತನೆ ಪೂರ್ತಿ ಬದಲಾಗಿತ್ತು. ಏನಾಶ್ಚರ್ಯ, ಎಕ್ಸಾಮ್ ಬರಬೇಕು, ನಾನು ಓದಬೇಕು ಎನ್ನುತ್ತಿದ್ದವಳು ತಿಂಗಳ ನಂತರ ಇರುವ ಪರೀಕ್ಷೆಗೆ ಸಜ್ಜಾಗುತ್ತಿದ್ದಳು. ಅಲ್ಲಿಗೆ ನನಗೆ ಅರ್ಥವಾಯಿತು, ಇದು ನನಗೆ ಕಾಂಪಿಟೇಷನ್ ಎಂದು. ನನ್ನನ್ನು ಹೇಗಾದರೂ ಮೀರಿಸಬೇಕು ಅಲ್ವಾ ನಿಂಗೆ, ಅದಕ್ಕೆ ನಾನ್ ಬಿಡಲ್ಲ ಅಂತ ಶಪಥ ತೊಟ್ಟೆ. ಅಲ್ಲಿಂದ ಆರಂಭವಾದ ಯುದ್ಧ PUCವರೆಗೂ ಮುಂದುವರೆದಿತ್ತು. ಅಲ್ಲಿಯವರೆಗೂ ನನ್ನನ್ನು ಅವಳಿಗೆ ಮೀರಿಸಲಾಗದದ್ದು ನನ್ನ ಸಾಧನೆ. ಇದು ಇತರರ ಕಣ್ಣಿಗೆ. ಅವಳು ಯಾವಾಗಲೂ ನನ್ನ ಹಿಂದೆ ಇರುವಂತೆ ಮಾಡಿದ್ದು ನನ್ನ ನಿಜವಾದ ಸಾಧನೆ. ಹೇಗೆ ಅಂತೀರಾ? ಅವಳಿಗೆ ಒಮ್ಮೆ ನನ್ನನ್ನು ಹಿಂದಿಕ್ಕಲಾಗಿದ್ದರೆ ಅವಳು ತಾನು ಏನೋ ಮಹತ್ತರವಾದ ಸಾಧನೆ ಮಾಡಿದೆ ಎಂದು ತನ್ನನ್ನೇ ತಾನು ಹೊಗಳಿಕೊಂಡು ಮೊದಲಿನಂತೆ ಓದುವುದನ್ನು ನಿರ್ಲಕ್ಷಿಸುತ್ತಿದ್ದಳು. ಆದರೆ ಹಾಗಾಗಲು ನಾನು ಬಿಡಲಿಲ್ಲ. ಆದರೆ PUC ಮುಗಿದ ಮೇಲೆ ಅಪ್ಪ ಅಮ್ಮನ ಒತ್ತಾಯಕ್ಕೆ ಮನಸ್ಸಿಲ್ಲದಿದ್ದರೂ ಮುಂದಿನ ಓದಿಗಾಗಿ ಕ್ಯಾಲಿಫೋರ್ನಿಯಾಕ್ಕೆ ಹಾರಿದ್ದೆ. ಇದು ಅಂಜೋಳನ್ನು ಹೊರತುಪಡಿಸಿ ಎಲ್ಲರಿಗೂ ತಿಳಿದಿತ್ತು. ಹೌದು, ಅವಳಿಗೆ ಗೊತ್ತಿರಲಿಲ್ಲ. ಯಾಕೆಂದರೆ ಅವಳಿಗೆ ನನ್ನ ಬಗ್ಗೆ ತಿಳಿದುಕೊಳ್ಳುವ ಯಾವ ಆಸಕ್ತಿಯೂ ಇರಲಿಲ್ವಲ್ಲ. ಆದರೆ ಇದು ಮುಂದೊಂದು ದಿನ ನನಗೆ ಉಪಕಾರಿಯಾಗುತ್ತೆ ಅನ್ನೋದು ನನಗೆ ಆ ಕ್ಷಣಕ್ಕೆ ಗೊತ್ತಿರಲಿಲ್ಲ. ಅದು ಹೇಗಪ್ಪ ಅಂತ ಕೇಳಿದ್ರ ಹೇಳ್ತೀನಿ, ಆದರೆ ಈಗಲ್ಲ, ಸಮಯ ಬಂದಾಗ. ಹಾ, ನಾನೆಲ್ಲಿದ್ದೆ? ನಾನು ದೇಶ ತೊರೆದು ಉನ್ನತ ವ್ಯಾಸಂಗಕ್ಕೆ ಹೊರದೇಶಕ್ಕೆ ಹಾರಿದ್ದೆ. ಆದರೆ ನಾನು ದೇಶ ಬಿಟ್ಟ ಮೇಲೂ ಅವಳ ಮೇಲೆ ಒಂದು ಕಣ್ಣಿಡುವುದನ್ನು ಬಿಟ್ಟಿರಲಿಲ್ಲ. ಅದೇಗಪ್ಪ ಅಂತ ಕೇಳಿದ್ರ ಅವಳ ಫ್ರೆಂಡ್ಸಿಂದ ಕೇಳಿ ತಿಳ್ಕೊತಿದ್ದೆ. ಹೆಂಗೆ ನಾವು ಸೂಪರ್ ಅಲ್ವಾ?
ಹೌದು, ನೀನು PU ಆದಮೇಲೆ ಅವಳನ್ನು ನೋಡೇ ಇಲ್ವಾ ಅಂತ ಕೇಳಿದ್ರಾ? ನೋಡಿದ್ದೀನಿ, ಲೆಕ್ಕ ಇಲ್ಲದಷ್ಟು ಬಾರಿ. ಎಷ್ಟಾದರೂ ಮನಸ್ಸು ಕದ್ದವಳಲ್ವಾ? ಆದರೆ ಅವಳಿಗೆ ಗೊತ್ತಾಗದ ಹಾಗೆ. ಯಾಕಂದರೆ ನನ್ನ ನೋಡಿ ಅವಳು ಮುಖ ಸೊಟ್ಟಗೆ ಮಾಡೋದನ್ನು ನನಗೆ ಸಹಿಸಲಾಗಲ್ಲ. ಅದಕ್ಕೆ ದೂರವೇ ನಿಂತು ಅವಳ ಖುಷಿಯ ಕ್ಷಣಗಳನ್ನು ನನ್ನ ಕಂಗಳಿಂದ ತುಂಬಿಕೊಳ್ಳುತ್ತಿದ್ದೆ. ಅವಳು ಪ್ರೀತಿಗೆ ಬಿದ್ದ ವಿಷಯ ಕೇಳಿ ಸೋತು ಹೋಗಿದ್ದೆ. ಆದರೆ ಅವಳು ಅವನ ಜೊತೆ ಖುಷಿಯಿಂದ ಇರುವುದನ್ನು ಕಂಡು ನಕ್ಕು ಬಿಟ್ಟೆ. ನನ್ನವಳಂತೂ ಅವಳು ಎಂದಿಗೂ ಆಗಲ್ಲ, ಅವನವಳಾಗಿ ಖುಷಿಯಾಗಿದ್ದರೆ ಸಾಕು ಎಂದು ಆರೈಸಿದೆ. ಆದರೆ ನಿನ್ನೆ ಅವಳು ಮಿಸ್ ಇಂಡಿಯಾ ವಿನ್ನರ್ ಆದ ವಿಷಯ ಮೊಬೈಲ್ ಪರದೆಯ ಮೇಲೆ ನೋಡಿ ಎಷ್ಟು ಖುಷಿ ಪಟ್ಟಿದ್ದೆ ಅಂದರೆ, ನಾನಿದ್ದಿದ್ದು ಪಬ್ಲಿಕ್ ಪ್ಲೇಸ್ನಲ್ಲಿ ಅನ್ನೋದನ್ನು ಕೂಡ ಮರೆತು ಹೇ ಎಂದು ಕೂಗುತ್ತಾ ಹುಚ್ಚನ ಹಾಗೆ ಟಪಂಗುಚ್ಚಿ ಸ್ಟೆಪ್ ಹಾಕಿದ್ದೆ. ಆಮೇಲೆ ಅಲ್ಲಿದ್ದ ಜನರ ಕೈಲಿ ಬಯಸ್ಕೊಂಡೆ ಕೂಡ. ಅದ್ಬಿಡಿ, ಅವಳು ನನ್ನ ನೋಡಿದ್ರೆ ಅವಮಾನಿಸ್ತಾಳೆ ಅಂತ ಗೊತ್ತಿದ್ದು ಅವಳ ಸಾಧನೆಗೆ ಅವಳಿಗೆ ಒಮ್ಮೆಯಾದರೂ ಶುಭ ಹಾರೈಸಲೇಬೇಕು ನೀನು ಎಂದು ನನ್ನ ಹುಚ್ಚು ಮನಸ್ಸು ನನ್ನ ತಲೆ ತಿಂದರೆ, ಅವಳ ಫ್ರೆಂಡ್ಸ್ ಅಲ್ಲಲ್ಲ ನನ್ನ ಫ್ರೆಂಡ್ಸ್ ಯಾಕೆ ಹೀಗಂದೆ ಅಂದರೆ, ಅವರಲ್ಲಿ ಯಾರಾದರೂ ಅವರನ್ನ ನಾನು ಅವಳ ಫ್ರೆಂಡ್ಸ್ ಅಂತ ಕರೆಯೋದನ್ನ ಕೇಳಿಸ್ಕೊಂಡ್ರು ಅಂದರೆ ನನ್ನ ಕೊಲೆನೇ ಮಾಡಿಬಿಡ್ತಾರೆ. ಅದಕ್ಕೆ ಹಾಂ, ಎಲ್ಲಿದ್ದೆ ನಾನು? ನನ್ನ ಫ್ರೆಂಡ್ಸ್ ನೀನು ಬರಲಿಲ್ಲ ಅಂದರೆ ನಾವು ಹೋಗಲ್ಲ ಅಂತ ಹಠ ಹಿಡಿದು ಕೂತ್ಬಿಟ್ಟಿದ್ರು, ಅದಕ್ಕೆ ಹೋಗಿದ್ದೆ. ಅಂದುಕೊಂಡಂತೆ ಅವಮಾನ ಮಾಡಿ ಕಳಿಸಿದ್ಲು. ನೋ ಪ್ರಾಬ್ಲಮ್, ನಂಗೇನು ಬೇಜಾರಾಗಿಲ್ಲ ಎಂದು ಪೆಲವನಗು ಬೀರಿದ ಅನಂತ್. ಬೇಬಿ ಪ್ಲೀಸ್ ನನ್ನ ಮಾತು ಕೇಳು dear, please my dear sweetheart, please my. Just shut up Anish, ಇನ್ನೊಂದು ಪದ ಮಾತಾಡಬೇಡ ನೀನು, ನನಗೆ ಮಾತಾಡೋಕ್ಕೆ ಮೂಡ್ ಕೂಡ ಇಲ್ಲ, ಪ್ಲೀಸ್ ಫೋನ್ ಕಟ್ ಮಾಡು ಎಂದು ಗದರಿಬಿಟ್ಟಳು. Anju, Anju, you are my dream girl, I love you till the moon and back. If you hate me I will die ಎಂದವ ಪಕ್ಕದಲ್ಲಿದ್ದ ಬೆಡಗಿಯ ಕೆನ್ನೆಗೊಂದು ಮುತ್ತ ನಿಕ್ಕಿದ್ದ. ಆದರೆ ಅದನ್ನು ಫೋನ್ನಲ್ಲಿ ಅವನ ಮಾತು ಕೇಳಿ ಕಳೆದೇ ಹೋಗಿದ್ದ ಅಂಜು ತನಗೇ ಎಂದುಕೊಂಡು ನಾಚಿ ಮುಖ ಮುಚ್ಚಿಕೊಂಡದ್ದು ವಿಪರ್ಯಾಸ. ಲುಕ್ ಯಾರ್, ನಾನಿಲ್ಲಿ ತುಂಬ busy, hope you will understand, so I will call you back later ಎಂದು ಅವಳ ಉತ್ತರಕ್ಕೂ ಕಾಯದೆ ಕರೆ ತುಂಡರಿಸಿದ್ದ. ಅನೀಶ್ ಯಾರು ಅಂತ ನಿಮಗೆ ಗೊತ್ತಿರಬೇಕಲ್ವಾ? Yes, he is my fiancé. ನಾನು ನನ್ನ ಡ್ರೀಮ್ ಬಾಯ್ ಹೇಗಿರಬೇಕು ಅಂತ ಅಂದುಕೊಂಡಿದ್ದೇನೋ ಅದರ ಕನ್ನಡಿಯಂತೆ ಇದ್ದಾನೆ. ಅವನು ಅದೆಷ್ಟೋ ಜನರ ಕ್ರಶ್, ಆದರೆ ಅವನಿಗೆ ನಾನು ಮಾತ್ರ ಇಷ್ಟ ಅನ್ನೋದು ತುಂಬ ಪ್ರೌಡ್ ಫೀಲ್ ಆಗುತ್ತೆ. You know what, ಅವನು ರಾಕ್ ಸ್ಟಾರ್.
ವರ್ಲ್ಡ್ನ ಟಾಪ್ 10 ಮ್ಯೂಸಿಕ್ ಬ್ಯಾಂಡಲ್ಲಿ ನನ್ನ ಅನಿ ಮ್ಯೂಸಿಕ್ ಬ್ಯಾಂಡ್ ಕೂಡ ಒಂದು. ನೆಕ್ಸ್ಟ್ ಮಂತ್ ನಮ್ಮಿಬ್ಬರ ಮದುವೆ. ಯಾಕೆ ಇಷ್ಟು ತಡ ಅಂತ ಕೇಳಿದ್ರಾ? Because ನಾನು ಮಿಸ್ ಇಂಡಿಯಾ ಆಗೋದು ನನ್ನ ಲವ್ನ dream. He dreamed, I fulfilled ಎಂದವಳು ಹಾಗೆ ಹಾಸಿಗೆ ಮೇಲೆ ಬಿದ್ದು ಕನಸಿನ ಲೋಕಕ್ಕೆ ಪಯಣ ಬೆಳೆಸಿದಳು. ಅನಂತ್, ಯಾಕೋ ನೀನು ಹೀಗೆ ಮಾಡಿ ನಮ್ಮ ಹೊಟ್ಟೆ ಉರಿಸ್ತೀಯಾ? ಮಗ ಚೆನ್ನಾಗಿ ಓದಿ ಮುಂದೊಂದು ದಿನ ತನ್ನದೇ ಆದ ಕಂಪನಿ ಕಟ್ಟಿ ಸಾವಿರಾರು ಜನರ ಮನೆಗೆ ಬೆಳಕಾಗ್ತಾನೆ ಅಂತ ಅಂದ್ಕೊಂಡು ನಿನ್ನ ನಮಗೆ ಎಷ್ಟೇ ಕಷ್ಟ ಆದರೂ ಆ ದೂರದ ಕ್ಯಾಲಿಫೋರ್ನಿಯಾಕ್ಕೆ ಕಳಿಸಿ ಓದಿಸಿದ್ವಿ. ಆದರೆ ನೀನು ಎಕ್ಸ್ಪೀರಿಯನ್ಸ್ ಬೇಕು ಮಾ ನನಗೆ ಅಂತ ಅದ್ಯಾವ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದೆ. ಸರಿ, ಮಗು ಏನು ಮಾಡುತ್ತೆ ಅಂತ ನಾವು ಇಷ್ಟು ದಿನ ಸುಮ್ಮನೆ ಇದ್ವಿ. ಆದರೆ ನೀನು ಇನ್ನೂ ಆ ಕೆಲಸ ಬಿಟ್ಟು ನಿನ್ನ ಗುರಿಯತ್ತ ಗಮನ ಹರಿಸುತ್ತಲೇ ಇಲ್ಲ. ಯಾಕೋ ಕಂದ ಎಂದು ಅವನ ಮೊಗ ಸವರುತ್ತಾ ನುಡಿದಿದ್ದರು ಸುಮಲತಾ, ಅನಂತ್ನ ತಾಯಿ. ನೋಡಿಯಮ್ಮ, ನಾನು ಈಗಾಗಲೇ ನನ್ನ ಕೆಲಸ ಆರಂಭಿಸಿದ್ದೀನಿ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನನ್ನ ಗುರಿನ ತಲುಪ್ತೀನಿ ಕೂಡ. ನೀವೇನು ಚಿಂತೆ ಮಾಡಬೇಡಿ ಡ್ಯಾಡ್, ನೀವು ಕೂಡ ಎಂದವನು ತನ್ನ ಕೋಣೆಗೆ ನಡೆದಿದ್ದ. ಆದರೆ ಅವನ ಮಾತಿನ ಹಿಂದಿದ್ದ ಮರ್ಮ ಅವನಿಗಷ್ಟೇ ಅರ್ಥವಾಗಬೇಕು. ಹೇ ಸಾರಿ ಬ್ರೋ, ಎಲ್ಲ ನಮ್ಮಿಂದಾನೇ ಆಗಿದ್ದು. ನೀನ್ ಬರಲ್ಲ ಅಂತ ಎಷ್ಟು ಕೇಳ್ಕೊಂಡೆ, ಆದರೆ ನಾವೇ ನಿನಗೆ ಫೋರ್ಸ್ ಮಾಡಿ ಕರ್ಕೊಂಡು ಹೋದ್ವಿ ಎಂದು ಸಪ್ಪೆ ಮೊರೆ ಹಾಕಿ ನುಡಿದಿದ್ದ ಗಗನ್. ನೆಚ್ಚಿನ ಗೆಳೆಯರಾದ ಗಗನ್, ಪ್ರಿಯಾ, ಅನ್ವಿತ್ ಸಂಜೆಯಾಗುತ್ತಿದ್ದಂತೆ ಅನಂತ್ ಮನೆಗೆ ಬಂದಿದ್ದರು. ಎಲ್ಲಿ ಅವನು ಬೇಸರಿಸಿಕೊಂಡಿರುವೇನೋ ಎಂದು ಗಾಬರಿಯಲ್ಲಿ ಬಂದವರಿಗೆ ಲ್ಯಾಪ್ಟಾಪ್ ಹಿಡಿದು ಮೊಬೈಲಲ್ಲಿ ಸಾಂಗ್ ಪ್ಲೇ ಮಾಡಿಕೊಂಡು ಸಾಂಗ್ನ ಎಂಜಾಯ್ ಮಾಡುತ್ತಾ ತನ್ನ ಕೆಲಸದಲ್ಲಿ ಮಗ್ನನಾಗಿದ್ದ ಅನಂತ್ ಕಂಡಿದ್ದ. ಇವನು ಯಾವತ್ತೂ ಬದಲಾಗಲ್ಲ ಎಂದುಕೊಂಡವರು ಅವನ ಪಕ್ಕ ಹೋಗಿ ಕೂತು ತಮ್ಮಿಂದ ಆದ ತಪ್ಪಿಗೆ ಕ್ಷಮೆಯಾಚಿಸಿದ್ದರು. ಕಮಾನ್ ಗಗನ್, ನೀನು ಇಷ್ಟೇ ನನ್ನನ್ನು ಅರ್ಥ ಮಾಡ್ಕೊಂಡಿದ್ದು ಹಾ? ಅಲ್ಲ ಅನಂತ್, ನಾವ್ಯಾಕೆ ಅಂಜುಗೆ ಆ ಅನೀಶ್ ನಿಜ ಬುದ್ಧಿ ಹೇಳ್ಬಾರ್ದು ಎಂದು ಪ್ರಶ್ನಿಸಿದ್ದಳು ಪ್ರಿಯಾ. ಪ್ರಿಯಾ, it's impossible. ಯಾಕಂದ್ರೆ ನಮ್ಮ ಹತ್ರ ಅನೀಶ್ ವಿರುದ್ಧವಾಗಿ ಯಾವುದೇ ಪ್ರೂಫ್ಸ್ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ನಾವಿದನ್ನ ಅಂಜುಗೆ ಹೇಳಿದ್ವಿ ಅನ್ಕೋ, ಅವಳು ನಂಬ್ತಾಳೆ ಅನ್ನೋ ನಂಬಿಕೆ ನನಗಿಲ್ಲ. ಅದು ನಿಜ ಅನಂತ್, ಬಟ್ ಎಷ್ಟು ದಿನ ಅಂತ ಈ ಕಣ್ಣ ಮುಚ್ಚಾಲೆ ಆಟ? ಇನ್ ಒಂದೇ ತಿಂಗಳಿರೋದು ಯಾರ್ ಮದ್ವೆಗೆ? ಎಲ್ಲಾದ್ರೂ ಲಾಸ್ಟ್ ಮೂಮೆಂಟ್ ತನಕ ನೀನು ಪ್ರೂಫ್ ಸಿಕ್ಕಿಲ್ಲ ಅಂತ ಅದೇ ಹಳೆ ಉತ್ತರ ಕೊಟ್ರೆ? ನೀನೇನು, ನಿನ್ನ ವ್ಯಕ್ತಿತ್ವ ಏನು, ಹಾಗೆಯೇ ಆ ಲೋಫರ್ ಅನೀಶ್ನ ಇಡೀ ಜಾತಕನ ಅವಳ ಮುಂದೆ ನಾನ್ ತೆರೆದಿಡ್ತೀನಿ ಎಂದಿದ್ದ ಅನ್ವೇತ್. ಅದಕ್ಕೆ ಪ್ರಿಯಾ ಗಗನ್ ಕೂಡ ತಲೆಯಾಡಿಸಿದ್ದರು. ಓಕೆ ಓಕೆ, ಅದಾಮೇಲೆ ಅಲ್ವಾ, ನೋಡ್ಕೊಳ್ಳೋಣ. ಆದರೆ ಈಗ ಮೊದಲು ಹೇಳಿ, ನಾನು ಆ ಹೆಗಡೆ ವೆಂಚರ್ಸ್ ಅವರ ಶೇರ್ ಹೋಲ್ಡರ್ಸ್ ಮೇಲೊಂದು ಕಣ್ಣಿಡಿ ಅಂತ ಹೇಳಿದ್ದೆ ಅಲ್ವಾ?
ಎಸ್ ಅನಂತ್, ನಾವು ಅದನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಆ ಕಂಪನಿಯ ಎಲ್ಲ ಶೇರ್ ಹೋಲ್ಡರ್ಸ್ ಬಗ್ಗೆನೂ ತಿಳ್ಕೊಂಡಿದ್ದೀವಿ. ಗುಡ್. ಸರಿ, ನನಗೊಂದು ಕಡೆ ಹೋಗಬೇಕು, ಬನ್ನಿ ಎಲ್ಲ ಎಂದವನು ಕಾರೇರಿ ಅನ್ವಿತ್ ಬಳಿ ಡ್ರೈವ್ ಮಾಡಲು ತಿಳಿಸಿ ತಾನು ಸೂಚಿಸಿದ ದಾರಿಯಲ್ಲಿ ಹೋಗಬೇಕೆಂದು ಹೇಳಿದ್ದ. ಬರುವಾಗಲೇ ಎಲ್ಲರ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಮನೆಯಲ್ಲೇ ಬಿಟ್ಟು ಬಂದಿದ್ದರು. ಇದು ಅನಂತ್ ಮಾತಿನಂತೆ. ಅವರು ಊರಿನಿಂದ ಆಗಲೇ ಬಹಳ ದೂರ ಸಾಗಿದ್ದರು. ಸ್ವಲ್ಪ ಕಾಡಿನಂತಿದ್ದ ಪ್ರದೇಶದಲ್ಲಿ ಕಾರ್ ನಿಲ್ಲಿಸಲು ಹೇಳಿದ ಅನಂತ್ ತನ್ನ ಲ್ಯಾಪ್ಟಾಪಿನಲ್ಲಿ ಏನೋ ಕೆಲಸ ಮಾಡತೊಡಗಿದ. ಅನಂತ್, ನೀನು ವರ್ಕ್ ಮಾಡೋಕೆ ನಮ್ಮನ್ನೆಲ್ಲ ಇಲ್ಲಿಗೆ ಕರ್ಕೊಂಡು ಬಂದ್ಯಾ? ಅಸಹನೆಯಲ್ಲಿ ಪ್ರಶ್ನಿಸಿದ್ದ ಗಗನ್. ಡನ್ ಎಂದು ಲ್ಯಾಪ್ಟಾಪ್ ಮುಚ್ಚಿಟ್ಟ ಅನಂತ್ ಗೆಲುವಿನ ನಗೆ ಬೀರಿದ. ನೀನು ಏನ್ ಮಾಡ್ತಾ ಇದ್ದೆ? ಆ ಕಂಪನಿಯ ಮೇನ್ ವೆಬ್ಸೈಟ್ ಹ್ಯಾಕ್ ಮಾಡಿದೆ. ವಾಟ್ ಎಂದು ಗಾಬರಿಯಲ್ಲಿ ಉಸರಿದರು ಮೂವರು ಕ್ಷಣದಲ್ಲಿ. ಗಾಯ್ಸ್ ಚಿಲ್, ಯಾಕೆಷ್ಟು ಎಕ್ಸೈಟ್ ಆಗ್ತಿದ್ದೀರಾ? ಕೂಲ್, ಏನೂ ಆಗಲ್ಲ, ಕುತ್ಕೊಳ್ಳಿ. ಅಲ್ಲ, ಹೆಗಡೆ ವೆಂಚರ್ಸ್ ಅಂದ್ರೆ ಚಿಕ್ಕ ಕಂಪನಿ ಅಂತ ಅನ್ಕೊಂಡಿದೀಯಾ? ಇಷ್ಟು ಈಸಿಯಾಗಿ ಅವರ ಮೇನ್ ವೆಬ್ಸೈಟ್ ಹ್ಯಾಕ್ ಮಾಡಿದೆ ಅಂತಿದೆಯಲ್ಲ? ಎಸ್, I know, but ಅವರಿಗೆ ಅವರ ವೆಬ್ಸೈಟ್ ಹ್ಯಾಕ್ ಆಗಿದೆ ಅಂತ ಗೊತ್ತಾಗೋ ಮೊದಲೇ ಅವರ ಬಗ್ಗೆ ನಮಗೆ ಸಿಕ್ಕಿರೋ ಇನ್ಫಾರ್ಮೇಷನ್ನ ಆ ವೆಬ್ಸೈಟ್ನಲ್ಲಿ ಶೇರ್ ಮಾಡಿದ್ರೆ ಎಂದು ಹುಬ್ಬು ಹಾರಿಸಿದ. ಗುಡ್ ಬ್ರೋ, ಆದರೆ ಎಲ್ಲಾದರೂ ಸಿಕ್ಕಿ ಹಾಕಿಕೊಂಡು ಪೊಲೀಸ್ ಇನ್ವೆಸ್ಟಿಗೇಷನ್ ಅಂತ ಹೋದ್ರೆ? ಅನ್ವಿತ್, ನಿನ್ನ ಭಯ ನನಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಬುದ್ಧಿ ಇರುವ ಎಲ್ಲರಿಗೂ ಗೊತ್ತಾಗುತ್ತೆ ಇದು ಆ ಕಂಪನಿಯವರು ಮಾಡುವಂತಹ ಕೆಲಸ ಅಲ್ಲ ಅಂತ. ಯಾಕಂದ್ರೆ ಅವರಾಗಿಯೇ ಅವರ ಕಂಪನಿಯ ಹೆಸರು ಹಾಳು ಮಾಡಿಕೊಳ್ಳುವ ಮೂರ್ಖರಲ್ಲ. ಇದರಿಂದ ಈ ಕೇಸ್ ಇನ್ವೆಸ್ಟಿಗೇಷನ್ ಆಗುವ ಸಾಧ್ಯತೆ ಹೆಚ್ಚು. ಅದಕ್ಕಂತಾನೆ ನಾನು ಯೂಸ್ ಮಾಡಿರೋ ಮೇಲ್ ಐಡಿಯಲ್ಲಿ ಯೂಸರ್ ನೇಮ್ ಹೆಗಡೇಸ್ ಅವರದ್ದೇ ಇಟ್ಟಿದ್ದೀನಿ. So no worries. Device purchase ಮಾಡಿದ ಪ್ಲೇಸಿಂದ ನಿನ್ನ ಹಿಡಿಯೋ ಚಾನ್ಸಸ್ ಇಲ್ವಾ? ಪ್ರಿಯಾ, ಈ ಡಿವೈಸ್ ನಾನು ಪರ್ಚೇಸ್ ಮಾಡಿರೋದು ಅಲ್ಲ. ಮೋರೋವರ್, ಈ ಡಿವೈಸ್ ನನಗೆ ತಂದುಕೊಟ್ಟಿರೋದು ತಾವೇ. ಯಾಕೆ ಮರ್ತೋಯ್ತಾ ಎಂದು ಕಣ್ಣು ಹೊಡೆದಾಗ ಪ್ರಿಯಾ ಅವನನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಾ ಹಳೆಯದನ್ನು ನೆನಪು ಮಾಡಿಕೊಂಡಳು. ಅನೀಶ್ ಅಂಜೋಳಿಗೆ ತನ್ನ ಪ್ರೀತಿಯ ಮೊದಲ ಉಡುಗೊರೆಯಾಗಿ ಟ್ಯಾಬನ್ನು ಪ್ರೆಸೆಂಟ್ ಮಾಡಿದ್ದ. ಇದನ್ನರಿತ ಪ್ರಿಯಾ, ಅನಂತ್ನ ಹತ್ರ ಮಾತಾಡೋದು ಇಲ್ಲ, ಆದರೆ ಇನ್ನೊಬ್ಬ ಕೊಟ್ಟ ಟ್ಯಾಬ್ನ ತಗೋತೀಯಾ ಎಂದು ಕೋಪದಲ್ಲಿ ಅಂದುಕೊಂಡವಳು ಒಮ್ಮೆ ಟ್ರಿಪ್ಪಿಗೆಂದು ಹೊರಗೆ ಹೋದ ಸಮಯದಲ್ಲಿ ಅಂಜೋಳ ಅರಿವಿಗೆ ಬಾರದಂತೆ ಎಗರಿಸಿದ್ದಳು. ಆ ಟ್ಯಾಬನ್ನು ತಾನು ಇಟ್ಟುಕೊಳ್ಳದೆ ಅನಂತ್ನಿಗೆ ತಂದುಕೊಟ್ಟಿದ್ದಳು. ಅವಳ ಕಿತಾಪತಿಯನ್ನು ಅವಳ ಬಾಯಿಯಲ್ಲಿ ಕೇಳಿ ತಿಳಿದ ಅನಂತ್ ಅವಳಿಗೆ ಚೆನ್ನಾಗಿ ಉಗಿದು ಮತ್ತೆ ಹೀಗೆ ಮಾಡಬಾರದೆಂದು ಎಚ್ಚರಿಕೆ ನೀಡಿದ್ದ.
ಇತ್ತ ಟ್ಯಾಬ್ ನಾಪತ್ತೆಯಾಗಿರುವುದು ಅಂಜುಳ ಅರಿವಿಗೆ ಬಂದು ರಂಪಾಟ ಮಾಡಿದ್ದಳು. ಅವಳ ಸಮಾಧಾನಕ್ಕಾಗಿ ಅನೀಶ್ ಅದೇ ತರಹದ ಇನ್ನೊಂದು ಟ್ಯಾಬ್ ಕೊಡಿಸಿ ಸಮಾಧಾನಿಸಿದ್ದ. ಅಂದ್ರೆ ಈ ಟ್ಯಾಬ್? ಗಾಬರಿಯಲ್ಲಿ ಪ್ರಶ್ನಿಸಿದ್ದಳು. ಎಸ್, ಈ ಡಿವೈಸ್ ಇರೋದು ಅನೀಶ್ ಹೆಸರಲ್ಲಿ, ಯಾಕಂದ್ರೆ ಇದನ್ನ ಪರ್ಚೇಸ್ ಮಾಡಿದ್ದು ಅವನೇ. ಸೊ ಇನ್ವೆಸ್ಟಿಗೇಷನ್ ಅಂತ ಹೋದಾಗ ಅನೀಶ್ ಹೆಸರು ಹೊರಬಂದರೆ ಅಲ್ಲಿಗೆ ಕೇಸ್ ಕ್ಲೋಸ್ ಆಗುತ್ತೆ. So no worries. Super bro, ಆದರೆ ನಾವ್ಯಾಕೆ ಇಲ್ಲಿಗೆ ಬಂದಿದ್ದು? ಕಮಾನ್ ಅನ್ವಿತ್, ಹ್ಯಾಕರ್ಸ್ನ ಹಿಡಿಯೋಕೆ ಅಂತ ಅವರ ಲೊಕೇಶನ್ ಟ್ರೇಸ್ ಮಾಡುವ ಚಾನ್ಸಸ್ ಇದೆ. ಸೊ ನಾವಿಲ್ಲಿಗೆ ಬಂದಿದ್ದು ಎಂದವನು ಮರುಯೋಚಿಸದೆ ಆ ಬೆಲೆ ಬಾಳುವ ಟ್ಯಾಬನ್ನು ತನ್ನ ಬಳಿಯಿದ್ದ ಟೆಸ್ಕೋ ಪೇಪರಿಂದ ತನ್ನ ಬೆರಳಚ್ಚು ಕಾಣದಂತೆ ಕ್ಲೀನ್ ಮಾಡಿ ಕಿಟಕಿಯಾಚೆ ಎಸೆದಿದ್ದ. What next? ಮನೆಗೆ ಹೋಗೋದಾ? ಮೂವರು ಜೋರಾಗಿ ಕಿರುಚಿದ್ದರು. ಆಫ್ ಟು ಉಡುಪಿ ಎಂದಿದ್ದ ನಿರ್ಲಿಪ್ತನಾಗಿ. What Ananth, are you gone mad? ನಾವೀಗ ಇರೋದು ಕಾಸರಗೋಡು ಬಾರ್ಡರ್ ಹತ್ರ, ಇಲ್ಲಿಂದ ಕೇರಳ ಅಂದರೆ ಓಕೆ, ಬಟ್ ಉಡುಪಿ? ಗೊಂದಲದಲ್ಲಿ ಪ್ರಶ್ನಿಸಿದ್ದ ಗಗನ್. ಸ್ವಲ್ಪ ಮನಃಶಾಂತಿ ಬೇಕು ಅನಿಸ್ತಿದೆ ಗಗನ್. ಅದು ಆ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಮಾತ್ರ ಸಿಗೋದು ಅಂತ ಗೊತ್ತು, ಅದಕ್ಕೆ ಎಂದ ನಿಜಾಂಶವನ್ನು ಮರೆಮಾಚಿ. ಹಾಗಾದರೆ ಇವತ್ತು ನಮ್ಮ ಪಯಣ ಶ್ರೀಕೃಷ್ಣ ಮಠದತ್ತ ಎಂದವನ ಮಾತಿಗೆ ಉಳಿದಿಬ್ಬರು ಹೋ ಎಂದು ಕೂಗಿದ್ದರು. ಹೇ ಮಧುಸೂದನ, ನಾನು ಚಿಕ್ಕಂದಿನಿಂದ ನನ್ನ ತಂದೆ ತಾಯಿಯರನ್ನು ಹೊರತುಪಡಿಸಿ ನಂಬಿರೋದು ನಿನ್ನನ್ನೇ. ಅಂದು ನೀನು ಧರ್ಮದ ವಿಜಯಕ್ಕಾಗಿ ಅಧರ್ಮವನ್ನೇ ಆಯ್ದುಕೊಂಡೆ, ಹಾಗೆಯೇ ಗೆದ್ದು ಧರ್ಮ ಸ್ಥಾಪಿಸಿದೆ ಕೂಡ. ಅದರಂತೆಯೇ ನಿನ್ನ ಭಕ್ತನಾದ ನಾನು ಕೂಡ ನ್ಯಾಯದ ಗೆಲುವಿಗಾಗಿ ಅನ್ಯಾಯದ ಮಾರ್ಗ ಹಿಡಿದಿರುವೆ. ಗೊತ್ತು ನನಗೆ ನಾ ಮಾಡುತ್ತಿರುವುದು ಅಕ್ಷಮ್ಯ ಅಪರಾಧ ಅಂತ, ಆದರೆ ಬೇರೆ ಮಾರ್ಗವಿಲ್ಲ ತಂದೆ ನನಗೆ. ಈ ಅನ್ಯಾಯಗಳಿಂದ ಹೆಣ್ಣೊಬ್ಬಳ ಜೀವನವೇ ನರಕವಾಗುವುದರಲ್ಲಿದೆ. ಅದನ್ನು ನಾನು ತಡೆಯಲೇಬೇಕು. ಇಷ್ಟೆಲ್ಲ ಗೊತ್ತಿದ್ದು ನಾನು ಅನ್ಯಾಯದ ಜಯ ಕಾಣುತ್ತಾ ಮೌನಿಯಾಗಿ ಕೂರಲು ಸಾಧ್ಯವಿಲ್ಲ. ಈ ನಿನ್ನ ದಾಸ ಮಾಡುತ್ತಿರುವ ತಪ್ಪನ್ನು ಕೊನೆಯ ಬಾರಿ ಎಂಬಂತೆ ಮನ್ನಿಸು ತಂದೆ ಎಂದು ಶ್ರೀಕೃಷ್ಣ ಪರಮಾತ್ಮನ ಮುಂದೆ ಕೈ ಜೋಡಿಸಿ ಬೇಡಿಕೊಂಡಿದ್ದೆ. ಹೌದು, ನಾನು ಮಾಡ್ತಾ ಇರೋದು, ಮಾಡೋಕೆ ಹೊರಟಿರುವುದು ಅತಿ ದೊಡ್ಡ ತಪ್ಪು. ಇದರ ಅರಿವು ಕೂಡ ನನಗೆ ಚೆನ್ನಾಗಿಯೇ ಇದೆ. ಕಾನೂನಿನ ದೃಷ್ಟಿಯಲ್ಲಿ ನಾನು ಮಾಡುತ್ತಿರುವ ಕೆಲಸ ಶಿಕ್ಷಾರ್ಹ. ಆದರೆ ಅದರಿಂದ ಕೆಡಕಾಗೋದು ಕೆಟ್ಟವರಿಗೆ ಮಾತ್ರ. ಒಳ್ಳೆಯವರಿಗೆ ಅಥವಾ ಅಮಾಯಕರಿಗೆ ಯಾವ ಅಪಾಯವೂ ಆಗಲ್ಲ. ಆಗೋಕೆ ನಾನು ಜೀವಂತ ಇರುವವರೆಗೂ ಬಿಡಲ್ಲ.
ಅನಂತ್, ಇನ್ನೂ ನಿನ್ನ ಅಪ್ಲಿಕೇಶನ್ ಮುಗ್ದಿಲ್ವೇನೋ? ನೀನು ಅದೇನು ಕೇಳ್ತೀಯೋ, ಆ ನಿನ್ನ ಶ್ರೀಹರಿ ಅದೇನು ಕೊಡ್ತಾನೋ ನನಗಂತೂ ಗೊತ್ತಿಲ್ಲ. ನಿನಗೆ ಗೊತ್ತಿರೋ ಹಾಗೆ ನನಗೆ ಈ ದೇವರೆನ್ನುವುದರ ಮೇಲೆ ನಂಬಿಕೆನೇ ಇಲ್ಲ ಕಣೋ. ಬಟ್ ನೀನೀಗೆ ಅಪ್ಲಿಕೇಶನ್ ಹಾಕಿ ಬಂದ್ಮೇಲೆ ಗೆಲುವಾಗ್ತೀಯ ನೋಡು, ಅದೊಂದೇ ನನಗೆ ಖುಷಿಯ ವಿಚಾರ. ಅದಕ್ಕೋಸ್ಕರನೇ ನನಗೆ ಇಷ್ಟ ಇಲ್ಲದಿದ್ದರೂ ನಿನ್ಗೋಸ್ಕರನೇ ನಾನು ಇಲ್ಲಿಗೆ ಬರೋದು ಎಂದಳು ಪ್ರಿಯಾ. ಅವಳ ಈ ಪರಿಯ ಮಾತು ನಾನು ಮೊದಲ ಬಾರಿ ಕೇಳ್ತಿರೋದೇನಲ್ಲ, ಪ್ರತಿ ಬಾರಿ ಕೂಡ ಅವಳದು ಇದೇ ರಾಗ. ಆದರೆ ಯಾವತ್ತೂ ಕೃಷ್ಣ ಸನ್ನಿಧಾನಕ್ಕೆ ನನ್ನ ಒಬ್ಬನೇ ಬರೋಕೆ ಬಿಟ್ಟಿಲ್ಲ ಮಹಾತಾಯಿ. ನನ್ನನ್ನು ಅಷ್ಟು ಹಚ್ಚಿಕೊಂಡಿದ್ದಾಳೆ. ನಾನಿಡುವ ಪ್ರತಿ ನಡೆಯೂ ಇವಳಿಗೆ ಗೊತ್ತಿರಬೇಕಂತೆ. ಹೀಗಂತ ಯಾವಾಗೂ ನನ್ನ ತಲೆ ತಿಂತಾಳೆ. ನಾನವಳ ಮಾತಿನಂತೆ ಇಲ್ಲಿಯವರೆಗೆ ನಡೆದು ಬಂದಿದ್ದೀನಿ. ಆದರೆ ಈ ಬಾರಿ ನಾನು ಇಳೀತಾ ಇರೋದು ಪಾತಾಳಕ್ಕೆ, ಅಲ್ಲಿರೋದು ಬೆಂಕಿಯ ನದಿ. ಈಜ್ ಬರುತ್ತೆ ಅಂತ ಹೇಳಿದ್ರೂ ಈಜೋಕೆ ಆಗದು. ಹೀಗಿರುವಾಗ ನನ್ನ ನಂಬಿದವರನ್ನ ನನ್ನ ಕೆಲಸಕ್ಕೆ ಬಳಸಿಕೊಂಡು ಬಲಿ ಕೊಡೋದು ಯಾವ ನ್ಯಾಯ? ಅದಕ್ಕಾಗಿಯೇ ಈ ಬಾರಿ ನಾನೊಬ್ಬನೇ ಹೋರಾಡ್ತೀನಿ. ಗೆದ್ದು ಬಂದ್ರೆ ಇವರಿಗೆ ವಿವರಿಸ್ತೀನಿ, ಸೋತರೆ ವಿವರಿಸೋಕೆ ನಾನು ಇಹದಲ್ಲಿ ಇರಲ್ಲ. ನೋಡೋಣ ವಿಧಿಯಾಟ ಏನಿದೆ ಅಂತ. What next Ananth? ನನ್ನ ಕೈ ಹಿಡಿದಳು ಪ್ರಿಯಾ. ಇದು ನನಗೆ ಹೊಸತಲ್ಲ. ಚಿಕ್ಕಂದಿನಿಂದ ಅವಳು ನನ್ನೊಂದಿಗೆ ಹೀಗೆ ಈ ಮೂವರಲ್ಲಿ ನನ್ನ ತುಂಬ ಹಚ್ಚಿಕೊಂಡವಳು ಅವಳೇ. ಹಾಗೆಂದ ಮಾತ್ರಕ್ಕೆ ಅವಳಿಗೆ ನನ್ನ ಮೇಲೆ ಪ್ರೇಮವೆಂದಲ್ಲ, ನಮ್ಮಿಬ್ಬರದು ಪರಿಶುದ್ಧ ಸ್ನೇಹ. ರೂಮ್ ಬುಕ್ ಮಾಡಿದ್ದೀನಿ, ಅಲ್ಲೇ ಇವತ್ತು ಸ್ಟೇ ಮಾಡಿ ನಾಳೆಗೆ ಮನೆಗೆ ಹೋಗಿ ಎಂದು ಮೂವರ ಮೊಗ ನೋಡಿದೆ. ಮೂವರು ನನ್ನ ಮೊಗ ದಿಟ್ಟಿಸಿದರು. ಹೋಗಿ ಅಂದ್ರೆ? ಬಾಣದಂತೆ ತೀಕ್ಷ್ಣ ಈ ಗಗನ್ನ ಪ್ರಶ್ನೆ. ನಾನು ಫ್ಲೋನಲ್ಲಿ ನುಡಿದಾಗಿತ್ತು. ಈಗ ತೇಪೆ ಹಚ್ಚುವ ಕೆಲಸ ಹೊಸದಾಗಿ ತಲೆಗೇರಿತ್ತು. ನೋ, ಹೋಗೋಣ ಅನ್ನೋದ್ಬಿಟ್ಟು ಹೋಗಿ ಅಂದೆ. ಈಗ ರೂಮಿಗೆ ಹೋಗಲ್ವಾ? ಮಾತು ಮರೆಮಾಚಲು ಪ್ರಯತ್ನಿಸಿದೆ. ಒಪ್ಪುವರೆಂಬ ನಂಬಿಕೆಯಲ್ಲಿ ಯಾವಾಗಲೂ ನಾನೇ ನಿರ್ಧಾರ ಮಾಡುತ್ತಿದ್ದೆ. ಎಂದೂ ಕೂಡ ಆ ನನ್ನ ಮಾತನ್ನು ಅಲ್ಲಗೆಳೆದವರೇ ಅಲ್ಲ ಈ ಮೂವರು. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ದೆನೋ ಈ ಜನ್ಮದಲ್ಲಿ ಮೂವರು ರತ್ನಗಳು ನನ್ನ ಪಾಲಿಗೆ ದೊರೆತಿದ್ದಾರೆ. ಅವರ ಖುಷಿ ನೋಡುತ್ತಲೇ ಇಡೀ ಜೀವನ ಕಳೆದು ಬಿಡು ಅಂತ ಆ ನನ್ನ ಮಾಧವ ಹೇಳಿದ್ರು ನಾನು ಸಿದ್ಧನಾಗಿದ್ದೀನಿ. ಗಗನ್, ನೀನ್ಯಾಕೆ ಇಲ್ಲಿಗೆ ಬಂದೆ? ಅಲ್ಲೇ ಮಲ್ಕೋ ಎಂದಿದ್ದ ಅನಂತ್. ಅನಂತ್ ಬುಕ್ ಮಾಡಿದ್ದ ಲಾಡ್ಜಿಗೆ ಬಂದವರು ತಮಗೆಂದು ನೀಡಿದ್ದ ಕೋಣೆಗೆ ನಡೆದಿದ್ದರು. Bro, are you kidding? ಆ ಇಬ್ರು ಗೊರಕೆ ಗಿರಾಕಿಗಳ ಜೊತೆ ನಾನು? No no no, ಈಗಾಗಲೇ ಕಚ್ಚಾಟ ಶುರು ಹಚ್ಕೊಂಡಿದ್ದಾರೆ. ನನಗೆ ಬೆಡ್ಡು, ನಿನಗೆ ಸೋಫಾ ಅನ್ಕೊಂಡು. ಹೋ ಮೈ ಗಾಡ್! ಆದರೂ ಅವರಿಬ್ಬರ ಕಪಲ್ ತುಂಬ ಕ್ಯೂಟ್ ಇದೆ ಅಲ್ವಾ? Looks like made for each other.
ಅನಂತ್, ಏನ್ ಮಾತಾಡ್ತಾ ಇದೀಯಾ ನೀನೋಗಿ? ಉತ್ತರ ಧ್ರುವ ಮತ್ತೆ ದಕ್ಷಿಣ ಧ್ರುವನ ಜೋಡಿಯಾಗಿ ಕಲ್ಪಿಸಿಕೊಳ್ತಾ ಇದೀಯಾ? No, impossible. ಈಗಲೇ ನಾಯಿ ನರಿಗಳ ಥರ ಕಚ್ಚಾಡ್ತಾ ಇದ್ದಾವೆ. ಇನ್ನು ನೀನು ಹೇಳಿದ ಥರ ಮದುವೆ ಗಿದ್ವೆ ಆಯಿತು ಅನ್ಕೋ, ಮನೇನೇ ರಣರಂಗ ಮಾಡ್ಕೋತಾರೆ ಅಷ್ಟೇ. ಓಕೆ ಬ್ರೋ, ನನಗೆ ನಿದ್ದೆ ಬರ್ತಾ ಇದೆ, ಗುಡ್ ನೈಟ್ ಎಂದು ಹಾಸಿಗೆಯ ಮೇಲೆ ಅಡ್ಡಾದ. ಎಲ್ಲರ ಎದುರು ಫ್ರೆಂಡ್ಸ್ ಅಂತೆ ಇದ್ದು ಇಬ್ಬರೇ ಇರುವಾಗ ಕಚ್ಚಾಡೋ ಪ್ರಿಯಾ ಅನ್ವಿತ್ರನ್ನೇ ಜೋಡಿಯಾಗಿ ಕಲ್ಪಿಸಿಕೊಳ್ಳೋಕೆ ಆಗ್ತಿಲ್ಲ ಇವನಿಗೆ. ಇನ್ನು ಪ್ರತಿ ಕ್ಷಣ ಕೂಡ ನನ್ನ ದ್ವೇಷಿಸುವ, ನನ್ನ ಕಂಡರೆ ಕೆಂಡ ಕಾರುವ ಹುಡುಗಿ ಅಂಜು ನನ್ನ ಜೊತೆ ಬಾಳ್ತಾಳ ಎಂದುಕೊಂಡವನ ಮೊಗದಲ್ಲಿ ಒಣನಗೆ ಅನಾಯಾಸವಾಗಿ ಮೂಡಿತ್ತು. ಅನೀಶ್ನ ನಿಜ ಸ್ವರೂಪ ಅಂಜುಗೆ ತಿಳಿಯುತ್ತಾ, ಅನಂತ್ನ ಪ್ರೀತಿ ಗೆಲ್ಲುತ್ತಾ? ಕಾಯ್ದು ನಿರೀಕ್ಷಿಸಿ. ಭಾಗ 2 ಮುಂದುವರಿಯುತ್ತದೆ. ಭಾಗ 2ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.